ಸಕ್ಕತ್ತಾಗಿ ಬಿಟ್ಟಿದ್ದೀರ ಅಣ್ಣ ಗಡ್ಡ ನೀವು, ಕ್ರೇಜಿ. ಅಲ್ಲಿ ನೋಡಿ, ಆ ಕೆ ಜಿ ಎಫ್ ಹೀರೋ ಅನ್ಕ ಬಿಟ್ಟಿದ್ರು, ಇವಾಗ ಸಾಕ್ಬಿಟ್ರೆ ನಾರ್ಮಲ್ ಆಗ್ಬಿಟ್ಟವ್ರು ಇವಾಗ. ನೀವು ಕೆ ಜಿ ಎಫ್ ತ್ರೀ ಮಾಡಂಗಿದ್ದೀರಾ ಹೆಂಗೆ?
ಬೆಂಗಳೂರಲ್ಲಿ ಬಂದ್ರು ನಮ್ ಗಡ್ಡ ನೋಡಿದ್ರೆ ನಮ್ ನಮ್ಮ ಹತ್ರ ಯಾರು ಬರಲ್ಲ. ಡ್ರಾಪ್ ಕೇಳ್ಬಿಟ್ಟು ಸ್ವಲ್ಪ ಮುಂದೆ ಹೋದಂಗೆ ಇನ್ನೊಬ್ರು ಡ್ರಾಪ್ ಕೇಳಿದ್ರು ಲೇಡೀಸ್, ದುಡ್ಡು ಕೊಡು ಅಂತ.
ಓಕೆ ಯಾರು ನಿಮ್ಗೆ?
ನಾನು ನನಗೇನೆ ಒಂದೇ ಹೇಳ್ದೆ, ಅಲ್ಲಿ ಮರ ಕಾಣ್ತಿದೆ ಹೋಗಿ ಗುತ್ತೀನಿ.
ಕ್ರೇಜಿ ಅಲ್ವಾ? ಅಮ್ಮಂದಿರ ಏನಾದ್ರು ಬೈದ್ರೆ ಗಡ್ಡ ತೆಗೆದ್ಬಿಡ್ತಾರೆ, ಏನಂತೀರ ಅವ್ರ? ಗೈಸ್, ನಾನು ಜೊತೆಗೆ ನನ್ನ ಮಿಸ್ಸಸ್ಸು ಮತ್ತು ನಮ್ಮ ಅತ್ತೆ ಮಗ ಮೂರು ಜನನು ಮನೆ ಬಿಟ್ಟು ಹೋಯ್ತಾವಿ. ಎಲ್ಲಿಗೆ ಹೋಯ್ತಾವಿ, ಏನ್ ಮಾಡಕ್ ಹೋಯ್ತಾವಿ ಅಂತ ಏನಾದ್ರು ಗೊತ್ತಾಗ್ಬೇಕು ಅಂದ್ರೆ ಪೂರ್ತಿ ವಿಡಿಯೋ ನೋಡಿ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ. ಗೈಸ್, ಇವತ್ತಿನ ವಿಡಿಯೋ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಅಂದ್ರೆ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಏನಕ್ಕೆ ಅಂದ್ರೆ ಇವತ್ತು ನಾನು ಯಾವ್ದೋ ಒಂದ್ ಜಾಗಕ್ಕೆ ಹೋಯ್ತವನಿ, ಯಾವ ಜಾಗ ಅಂತ ಇಲ್ಲೇ ರಿವೀಲ್ ಮಾಡಲ್ಲ. ಹೋಯ್ತಾ ಹೋಯ್ತಾ ನಾಳೆ ರಿವೀಲ್ ಮಾಡ್ತೀನಿ. ಆಯ್ ದೊಡಮ್ಮ, ಬರ್ತೀನಿ, ಟಾಟಾ ಬಾಯ್ ಬಾಯ್. ಒಂದು ಜಾಗಕ್ಕೆ ಹೋಯ್ತಾವನಿ, ಅದು ನಾಳೆ ರಿವೀಲ್ ಮಾಡ್ತೀನಿ. ನಮ್ಮಮ್ಮ ಪೂಜೆ ಮಾಡ್ತವ್ರೆ ಗೈಸ್. ಇಲ್ಲಿ ನನ್ನ ಬ್ಯಾಗ್ ಎಲ್ಲ ಪೂರ್ತಿ ಪ್ಯಾಕ್ ಆಗದೆ. ಇಷ್ಟು ದೊಡ್ಡ ಬ್ಯಾಗಲ್ಲಿ ಪ್ಯಾಕ್ ಮಾಡೋನಿ ಅಂದ್ರೆ ಎಲ್ಲಿಗೆ ಹೋಯ್ತವನಿ ಅನ್ನೋದನ್ನ ಗೆಸ್ ಮಾಡಿ.
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಆ ಒಂದು ಪೇಸ್ಟು, ಬ್ರಷ್, ಆಮೇಲೆ ಒಂದು ಸೋಪ್ ಕೊಡಪ್ಪ ಚಿನ್ನವರಿ, ಒಂದು ಸಂತೂರ್ ಸೋಪು,
ಅರಿಶಿನ ಮತ್ತು ಚಂದನದ
ಕೋಲ್ಗೇಟ್ ಬ್ರಷ್.
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ? ಉಪ್ಪ
ಹಂಗೆ ಒಂದ್ ಎರಡು ಶಾಂಪು ಕೊಟ್ಬಿಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಮ್ ಗುರು ಎಲ್ಲಿ? ನಮ್ ಗುರುಗಳು ಎಲ್ಲಿ? ಗುರು ವಾ, ನಮ್ ಗುರು ಬಾತ್ರೂಮ್ ಅಲ್ಲ ಗುರು. ನಮ್ ಗುರು ಬಾತ್ರೂಮ್ ಹೊಂಟೋಗ್ಬಿಟ್ಟವ್ರೆ. ಸ್ಟೋರ್ ಟ್ರಿಪ್ ಅದೆಲ್ಲ ಸಸ್ಪೆನ್ಸ್ ಹಂಗೆ. ಎರಡ್ ದಿವಸ ಆದ್ಮೇಲೆ ಗೊತ್ತೈತೆ ಸಸ್ಪೆನ್ಸ್ ಏನೇನು ಅಂತ. ಮಿಸ್ ಮಾಡ್ಕೊಳಕ್ ಹೋಗ್ಬೇಡ, ನನ್ನ ಅಳ್ಬೇಡ. ಆಮೇಲೆ ನಾನಿಲ್ಲ ಮನೇಲಿ ಒಂದ್ ವಾರಕ್ಕಂಟ ಅಂತ. ಓಕೆನಾ? ಟೇಕ್ ಕೇರ್, ಹುಷಾರಾಗಿರೋ. ಏನಾರು ಆದ್ರೆ ಒಂದ್ ಫೋನ್ ಹಾಕು, ತಕ್ಕದ ಬಂದ್ಬಿಡ್ತೀನಿ. ನಿಂಗೆ ಏನಾರು ಅಳ್ಗೀಳ್ ಬಂದ್ರೆ, ನಮ್ಮ ಅಪ್ಪ ಏನಾರು ಬೋದ್ರೆ, ನಮ್ ಸಸಾಂಕ್ ಏನಾರು ಹೊಡೆದ್ರೆ ನಾನು ಇದೀನಿ, ಫೋನ್ ಮಾಡಿ ನಂಗೆ ನಿನ್ನ ಕಾಪಾಡಕ್ಕೆ ಅಂತ.
ಏನಪ್ಪ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಓಕೆನಾ? ಹುಷಾರ್ ಕಣವ, ನಡಿ ಬರ್ತೀನಿ. ಹುಷಾರು ಅಂತ ಹೇಳ್ಬಿಟ್ಟು ಕಳ್ಸ್ಕೊಡು ನೀವು ನಗ್ನಗ್ತಾ ಖುಷಿ ಖುಷಿಯಾಗಿ ಹೋಗಿ ಬರ್ತೀನಿ.
ಹುಷಾರಾಗಿ ಹೋಗಿದ್ದ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆಯ್ತಾ ಬಾ, ನೀನು ಹುಷಾರ್ ಕಣಪ್ಪ. ಶಶಿಕಲಾ ಏನಾರು ಅಂದ್ಗಿಂದ್ರೆ ಹೇಳು, ಫೋನ್ ಮಾಡಿ ಬರ್ತೀನಿ ನಾನು, ಆಯ್ತಾ?
ಆಯ್ತು, ಬಸ್ಗೆ ಹೋಗ, ನಾನು ಮಾತು.
ಹ್ಞೂ ಕಣ ಬಾ, ಹುಷಾರು. Love you, bye bye daddy, love you. ಬರ್ತೀನಿ ಬರ್ತೀನಿ, ಬಾಯ್ ಬಾಯ್. ಗುರು, ಹೆಂಗ್ ಗುರು ಹಿಂಗ್ ಮಲ್ಕೊಬಿಟ್ಟಿದ್ಯಾ?
ಒಂದ್ ತಿಂಗಳು ಟ್ರಿಪ್ ಹೊಡಿತಾ ಇರೋದು ಗುರು, ಒಂದ್ ತಿಂಗಳು ಟ್ರಿಪ್ ಗುರು.
ಬೆಳಗಾನಿದ್ದೆ ಇಲ್ಲ ಗುರು. ಹೌದಾ ಗುರು? ಹಾಂ, ಹಂಗಾರೆ ಒಂದು ಐದು ಲಕ್ಷ ಹೊಡ್ಕೊ ಗುರು.
ಹ್ಮ್ ಗೊತ್ತೇ ಗುರು. ಏ ಐದ್ ಲಕ್ಷ ನಮ್ದೇ ಖರ್ಚೈತೆ, ಐದ್ ಲಕ್ಷ ಎಲ್ಲಿ ಬಂದು ಅಕ್ಕ ಗುರು ಬತ್ತೀಯ ಗುರು ನೀನುವೇ?
ನಮ್ಗೊಂದು ಎರಡು ಲಕ್ಷ ಕೊಡು ಗುರು. ಗತ್ತ ತಗೋಬ, ಇನ್ನೊಂದು ಬರ್ತೀನಿ ಬಿಡು ಗುರು.
ಏ ಸರಿ ಗುರು. ಓ ಗತ್ತಾಗ ಒಂದ್ tata bye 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 bye.
Bye bye, good night. Hour five double zero four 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 five five five.
ಅಯ್ಯ ಹುಷಾರು ಗುರು ನೀನು, ಹುಷಾರು ಗುರು. ಬರ್ಬೇಕಾದ್ರೆ ನೋಡ್ತಾರನ ಗುರು, ಏನು ತಕೊಂಬತ್ತೀನಿ ಗುರು.
Okay okay, ಹಾಂ, ಎಲ್ಲ ತಗೋಬ ಗುರು.
ಬಾಯ್ ಬಾಯ್ ಗುರು.
Okay, bye, good night. Hour five double zero double four.
ನಮ್ಮೂರಿಂದ ಹುಣಸೂರು ಗಂಟೆ ಡ್ರಾಪ್ ಹಾಕ್ಸ್ಕೋಬೇಕಾಗಿತ್ತು. ಹುಣಸೂರು ಮಧ್ಯ ದಾರಿಯಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತು. ನನ್ನ ಗಾಡಿ ಅಲ್ಲ, ನಮ್ಮ ಅಣ್ಣನ ಗಾಡಿ. ಇವಾಗ ಅಲ್ಲಿ ಪೆಟ್ರೋಲ್ ಹಾಕ್ಬೇಕು ಅಂದ್ಬಿಟ್ಟು ಪೆಟ್ರೋಲ್ ತಗೋರ್ಗೋಯ್ತೀವಿ. ಅಣ್ಣ ಪುಣ್ಯಾತ್ಮ ಬಪ್ಪ ತಂದೆ ಬಾ, ಅದ್ ಯಾವ ಗ್ಯಾರಂಟಿ ಮೇಲೆ ಬಂದಿ ಅಣ್ಣ ಅಲ್ಲಿಂದ ಅಣ್ಣ?
ಶಿಷ್ಯ
ಪೆಟ್ರೋಲ್ ಹಾಕು ಹೆಂಗ್ ಹೇಳು ಅಲ್ಲ, ಪೆಟ್ರೋಲ್ ಯಾಕೆ ಖಾಲಿ ಮಾಡ್ಕೊಂಡೆ? ಏ ಮೂವತ್ತು ರೂಪಾಯಿ ಅಷ್ಟೇ ಮಾಡೋದು. ವಾಗ ನನ್ನ ಮಕ್ಳ ಗೈಸ್, ಇವ್ರಿಬ್ರು ನಮ್ಮನ್ನ ಡ್ರಾಪ್ ಮಾಡಕ್ ಬಂದಿದ್ರು. ಆಕ್ಚುअಲ್ ಆಗಿ ಈ ಟ್ರಿಪ್ಗೆ ಒಯ್ತಾ ಇರೋದು ನಾನು ಮತ್ತೆ ನನ್ನ ಮಿಸ್ಸಸ್ ಮತ್ತೆ ನಮ್ಮ ಅತ್ತೆ ಮಗ. ನಾವು ಮೂರ್ ಜನನು ಲೋಪರ್ ನನ್ನ ಮಕ್ಳು ಒಂದು ಜಾಗನ ಹಾಳ್ ಮಾಡಕ್ ಹೋಯ್ತಾವೆ. ಲಾ ಬ್ರಾ ಈ ಕಡೆ ಬಾ ಬ್ರಾ. ಎರಡು ಬ್ಯಾಗ್ ನ ಪ್ಯಾಕ್ ಮಾಡ್ಕೊಂಡು ಆ ಕಡೆ ಈ ಕಡೆ ಎರಡು ಲೋಪರ್ ಫ್ರೆಂಡ್ಗಳನ್ನ ಕರ್ಕೊಂಡು ಫ್ರೆಂಡ್ಗಳನ್ನ ಕರ್ಕೊಂಡು ನಾವ್ ಯಾವ್ದೋ
ಅಲ್ಲಿ ಗಾಡಿ ಸ್ಟಾರ್ಟ್ ಆಯ್ತದೆ, ಗಾಡಿ ಸ್ಟಾರ್ಟ್ ಮಾಡ್ಕೊಳ್ಳೋ ಫಸ್ಟ್.
ನಾವ್ ಗಾಡಿ ಸ್ಟಾರ್ಟ್ ಮಾಡ್ಕೊಂಡ್ರಲ್ಲ ಫಸ್ಟ್ ಹೋಗ್ಲಿ ಡ್ರಾಪ್ ಮಾಡಕ್ಕೆ ಅನ್ಕ ಬಂದ್ಬಿಟ್ಟು ಅವ್ರು ಇನ್ನೂ ಹೋಯ್ತಾನೆ ಇಲ್ಲ. ಗೈಸ್ ನಾವ್ ಹೋಯ್ತಾರ ಜಾಗಕ್ಕೆ ಗಾಡಿ ತಡ್ಕೊ ಹೋಯ್ತೀವಿ. ನಾವ್ ಹೋಯ್ತಾರ ಜಾಗಕ್ಕೆ ಏನಾದ್ರು ಕಾರಲ್ಲಿ ಹೋದ್ರೆ ಹದಿನೈದು ಗಂಟೆ ಬೇಕು. ಅಕಸ್ಮಾತ್ ಆಗಿ ಏನಾದ್ರು ನಡ್ಕಂಡೆ ಹೋದ್ರೆ ಸೀದೋಯ್ತೀವಿ ವಿಜಿ ತರ ವಿಜಿ ತರ ಸೀದೋಯ್ತೀವಿ. ಅದಕ್ಕೆ ನಾವು ನಡ್ಕೊ ಹೋಯ್ತಲ್ಲ. ನಾವ್ ಮೂರ್ ಜನ. ಬಾಯ್ ಶಿಷ್ಯಾಲೆ, ಬಾಯ್ ಬಾಯ್. ನಮ್ಮ ಶಿಶಿ
ಹೋಯ್ತವನಲ್ಲ ಅವಲೇ ಚಿನ್ನಳಿ.
ನಾವು ಮೂರ್ ಜನ ಹೋಯ್ತಾ ಇರೋದು. ಮೂರ್ ಜನನುವೆ ಟ್ರಕ್ಗಳನ್ನ ಅಡ್ಡ ಹಾಕೊಂಡು ಆ ಜಾಗಕ್ಕೆ ಹೋಗ್ಬೇಕು. ಇವಾಗ ಹುಣಸೂರಿಂದ ಗಾಡಿ ತಡಿತಾವೆ, ಹುಣಸೂರ್ ಮೈಸೂರಿಂದ ಗಾಡಿ ತಡಿತಾ ಇರೋದು. ಇವಾಗ ಇಲ್ಲಿಂದ ಏಕ ನಡ್ಕೋಬೇಕು ಗೈಸ್. ಬನ್ನಿ ಬ್ರೋ. ಅಣ್ಣ ಅಣ್ಣ ನಿನ್ ಮುಖ ನೋಡಿದ್ರೆ ನಿಲ್ಸ್ತಾರಣ ಗೈಸ್. ಮೂರ್ ಜನನು ಹಿಂಗೆ ನಡ್ಕೊ ಹೋಯ್ತಾವಿ. ನಿಲ್ಸ್ತಾರ ನೋಡ್ಬೇಕು ಬಸ್ ಗಾಡಿಗಳು. ಯಾರೋ ಬರ್ತದೆ ಒಂದ್ ಟ್ರಕ್ಕು ನೋಡೋ, ಟ್ರಕ್ಗಳನ್ನ ತಡಿಬೇಕು. ಲೇ ಲೇಡಿ ನೀ ತಡಿಬೇಡ ಇರಪ್ಪ, ನೀ ಮೂಚಿ ನೋಡಿ ಯಾರು ನಿಲ್ಸಲ್ಲ ಗೈಸ್. ಒಬ್ರು ನಿಲ್ಸ್ತಿಲ್ಲ ಅಣ್ಣ, ನಿಲ್ಸಣ. ಓ ಯಾರು ನಿಲ್ಸಿದ್ರು ಕಲ, ಯಾರು ನಿಲ್ಸಿದ್ರು?
ಯಾರು ನಿಲ್ಸಿದ್ರು?
ನಮ್ ನೋಡ್ಬಿಟ್ಟು ನಿಲ್ಸಿದ್ರು ಗೈಸ್. ಯಾರೋ ಒಬ್ರು ನಿಲ್ಸವ್ರೆ ನೋಡವ.
ಇಲ್ಲ, ಹಿಂದೆ ಹಿಂದೆನೆ ಎತ್ತದ ಕೇಳು.
ಜನರೇಟರ್ ಅದೇ. Hi bro, hi. ವಾ ಮೂರ್ ಜನ ಇದೀರಲ್ಲ ಬ್ರೋ, ಬರಕ್ಕಾಗಲ್ಲ ನಾವು. ಎಲ್ಲ ಇದ್ದೀರಾ ಬ್ರೋ ನೀವ? ಪಿರಿಯಾಪಟ್ನ. ಹಾಯ್ ಬ್ರೋ, ಚೆನ್ನಾಗಿದ್ದೀರ ಬ್ರೋ? ಹಿಂದೆ ಎತ್ಕೊಳ್ಳವ ನಾವು ಪಿರಿಯಾಪಟ್ನ ತನಕನವೇ.
ಎಲ್ಲಿ ಗಂಟ? ಹಾ, ಅಮ್ಮನ್ ಬಗ್ಗೆ ಚೆನ್ನಾಗಿ ವಿಡಿಯೋ ಮಾಡ್ತೀನಿ.
ಹಾ okay bro, thank you thank you bro.
Tank tank ಇಚ್ಚಿನ.
ಹಿಂದೆ ಹಿಂದೆ ಎತ್ತು.
Guys ನಮ್ಮ ಮೊದಲನೇ ಡ್ರಾಪು ನಮ್ಮ ಫಾಲೋವರ್ಸೇನೆ. ನನ್ನ ವಿಡಿಯೋ ನೋಡೋ ನನ್ನ ಇಷ್ಟಪಡೋ ಜನಗಳೇನೆ.
ಆ ಅಣ್ಣ ಆಯ್ತಾಯ್ತು. ಗೈಸ್, ಇದು ಕಬ್ನಾಲ್ದು ಅನ್ಸುತ್ತೆ ಮಿಷಿನು. ಕಬ್ನಾಲ್ ಮಿಷಿನ್ ಅಲ್ಲಿ ಹೋಗೋ ಗಾಡಿ ಇದು ಮೊದಲನೇ drop.
Hello, how are you? I am under the water.
Guys, ಎಲ್ಲ ಒಂದ್ ಪಾಸ್ ಕೊಡಿ ಇಬ್ರುವೆ. ಲೇ ಲೇ ಮುಲ್ಲಾ ಲೇ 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 ಲೇಡಿ ಏನಾರು ಮಾಡಮಿ.
Sharath Kannadiga YouTube channel ನೋಡ್ಬಿಟ್ಟೆ ಮಲಗೋದು daily.
ಏ thank you thank you thank you so much guys. ನಮಗೆ ಡ್ರಾಪ್ ಕೊಡ್ತಾ ಇರೋದು ಇವರೇನೆ. ಇವಾಗ ಇವ್ರು ತಿಂಡಿ ಮಾಡಿಲ್ಲ ಅಂತ ಕೈಲಿ ನಿಲ್ಸವ್ರೆ. ಪಿರಿಯಾಪಟ್ಟಣಕ್ಕೆ ಒಂದು ಇಪ್ಪತ್ತು ನಿಮಿಷ ಆಯ್ತದ ಬ್ರಾ? ಹಾ, ಹದಿನೈದು ನಿಮಿಷ. ನೆಕ್ಸ್ಟ್ ಪಿರಿಯಾಪಟ್ಟಣ. ಪಿರಿಯಾಪಟ್ಟಣದಿಂದ ನೆಕ್ಸ್ಟ್ ಎಲ್ಲಿಗೆ ಹೋಯ್ತವ್ನಿ ಅಂತ ಹೋಯ್ತಾ ಹೋಯ್ತಾ ಹೇಳ್ತೀನಿ. ನಾನು ಎಲ್ಲಿಗೆ ಹೋಗಿ ತಲುಪೋದು, ನನ್ನ ಡೆಸ್ಟಿನೇಷನ್ ಯಾವುದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತೈತೆ ಗೈಸ್. ಅಲ್ಲಿವರೆಗೂ ಈ ತರ ಊರೂರ ಹೆಸರು ಹೇಳ್ಕೊಂಡೇ ಹೋಗೋದು. ಅಣ್ಣ thank you thank you so much, thank you very much. ನೋಡಿ ನಿಲ್ಸಿದ್ಕೆ ಗೈಸ್. ಇವ್ರ ಗಾಡೀಲಿ ಮೂರು ಜನ ಅವ್ರೆ, ಮೂರು ಜನ ಇದ್ರು ನಾನು ನೋಡ್ಬಿಟ್ಟು ನಿಲ್ಸಿದ್ರು. ಸಿಕ್ಕಾಪಟ್ಟೆ thank you ಅಣ್ಣ, ಬರ್ತೀವಿ. Thank you thank you, ಸಿಗಲ್ಲ ಮತ್ತೆ.
Bro bye, thanks ಅಣ್ಣ.
Okay bro, okay bro.
video ಮಾಡ್ಬಿಡಿ.
ಇದೇ ಗಾಡಿ ಗೈಸ್ ನಮ್ಗೆ ಡ್ರಾಪ್ ಕೊಟ್ಟಿದ್ದು ಗೈಸ್. ಪಿರಿಯಾಪಟ್ಟಣ ನಾವು ಗೈಸ್ ಇವಾಗ ಪಿರಿಯಾಪಟ್ಟಣದಲ್ಲವಿ. ಇಲ್ಲಿಂದ ವೈತಾವಿ ವೈತಾವಿ ಯಾವ್ದಾರ ಗಾಡಿ ಬಂದ್ರೆ ಹತ್ಕೋ ಹೋಗ್ಬೇಕು. ಪಿರಿಯಾಪಟ್ಟಣ ನೋಡ್ಕೊಂಬಿಡ್ರಿ. ಪಿರಿಯಾ ಟ್ರಕ್ ತಡಿ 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 ಅಣ್ಣ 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 ಟ್ರಕ್ಕಣ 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 ನಿಲ್ಸೋಣ ನಿಲ್ಸೋಣ ಗೈಸ್. ನಿಲ್ಸಿದ್ರು ಅನ್ಸುತ್ತೆ. ಅಣ್ಣ ಅಣ್ಣ ನಿಲ್ಸೋಣ.
ಏ ಇಲ್ಲ ಕಣ್ ಬರಲ್ಲ.
ವಾ ಗೈಸ್, ನಾವು ನಾವು ಒಯ್ತಾರ ಡೆಸ್ಟಿನೇಷನ್ ಗಂಟನುವೆ ಗಾಡಿನೇ ತಡ್ಕೊ ಹೋಯ್ತೀವಿ. ಏನಕ್ಕಂದ್ರೆ ಯಾಕಂದ್ರೆ ಜನ ಚೇಂಜ್ ಕೇಳ್ತಾರಲ್ಲ ಸಾರ್. ಅಣ್ಣ ಡ್ರಾಪು, ಅಣ್ಣ ಡ್ರಾಪು, ಬಾಯ್ ಬಾಯ್. ಆಯ್ತು, ನಿಲ್ಸ್ತಾರಲ್ಲ ಬ್ರಾ, ನಿಲ್ಸಿದ್ರು ಬ್ರಾ. ಡ್ರಾಪ್
ಏ ಅವ್ನ್ ಡ್ರಾಪ್ ಇಲ್ಲ ಅಂದಿದ್ದು.
ಎಲ್ಲಿವರೆಗೂ ಹೋಯ್ತೀರಾ ಬ್ರಾ?
ಅಷ್ಟೇ.
ಅಷ್ಟೇನಾ? Okay bro, thank you bro, bye bro.
ಹೋಗಿ ಹೋಗಿ bro, bye.
Guys, ಒಂದೇ ಒಂದು ಗಾಡಿನೂ ನಿಲ್ಲಿಸ್ತಲ್ಲ ಅನ್ಕೊಳ್ಳಿ.
ಅವ್ನ ಮಕ ನೋಡ್ಬಿಟ್ಟು ಯಾವ್ದು ನಿಲ್ಸಲ್ಲ.
ಎರಡ್ ಮೂರ್ ಕಿಲೋಮೀಟರ್ ಗಂಟ ನಡ್ಕೊಂಡೇ ಬಂದ್ಬಿಟ್ಟ. ಇದು ಯಾರು ಬರೆದ ಕಥೆಯೋ
ಇನ್ನೊಂದು ಲಗೇಜ್ ಗಾಡಿ ಬರ್ತದೆ, ಲಗೇಜ್ ಗಾಡಿ.
ಗೈಸ್. ಯಾವ್ದೋ ಒಂದ್ ಲಾರಿ ನಿಲ್ಸ್ಬಿಡ್ತು ಸದ್ಯಕ್ಕೆ ನಮ್ಮ ದೃಷ್ಟಿಗೆ. ಓಡು ಓಡ್ರು ಓಡ್ರು ಓಡು ಓಡು ಓಡ್ರಿ ಓಡಿ ಓಡ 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 ಓಡಿ ಓಡ. ಅಣ್ಣ ಎಲ್ಲಿವರೆಗೂ?
ಕುಶಾಲನಗರ.
Thank you thank you. ಅದ್ಲ ಕುಶಾಲನಗರವರೆಗೂ ಡ್ರಾಪ್ ಸಿಕ್ತು ಗೈಸ್. ಇಟ್ಕೊಂಡು ಸೆಲ್ಫಿ ಸ್ಟಿಕ್. ಅಬ್ಬಬ್ಬ. ಅಣ್ಣ ನೀವು ನಾನು ಒಬ್ನೇ ಅವನಿ ಅಂತ ನಿಲ್ಸಿದ್ರೆ ಇಲ್ಲ ಹಿಂಗ್ ನೋಡಿದ್ರೆ ಮೂರ್ ಜನ?
ನಾವು ಆಲ್ಮೋಸ್ಟ್ ಯಾರು ನೋಡಿದ್ರು ನಿಲ್ಲಿಸ್ತೀವಿ, ನಿಲ್ಸೋದಿಲ್ಲ ಅಂತ ಏನಿಲ್ಲ.
ಹಾ, ಒಬ್ನೇ ಏ ಮೂರ್ ಜನ ಅವ್ರೆ ಅಂತ ಸುಮಾರು ಜನ ನಿಲ್ಸ್ತೆ. ಹಂಗೆ ಹಿಂಗೆ ಹೊಂಟ ಇವ್ ನೋಡೋಲ್ಲ ಕಳ್ಳನ್ ಮಕ್ಳಿದ್ದಂಗ ಅವ್ರಲ್ಲ. ಅಣ್ಣ ಎಲ್ಲಿವರೆಗೂ ಹೋಯ್ತೀರಿ ನೀವು?
ನಾವು ಕುಶಾಲನಗರ
ಕುಶಾಲನಗರ ಅಷ್ಟೇನಲ್ಲ ಅಷ್ಟು? ಕುಶಾಲನಗರ ಎಲ್ಲಿದೆ? ಎಷ್ಟು ಕಿಲೋಮೀಟರ್?
ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್.
ಇಪ್ಪ ಇಪ್ಪತ್ತಷ್ಟೇನಾ?
ಇಪ್ಪತ್ತು.
ಕುಶಾಲನಗರದಿಂದ ಆ ಕಡೆ ಮಡಿಕೇರಿಗೆಲ್ಲ ಸಿಗ್ತದ ಟ್ರಕ್ಸು?
ಮಡಿಕೇರಿಗೆ ಸಿಗ್ತದೆ, ಸಂಜೆ ಆದ್ರೆ ಸಿಗುತ್ತೆ. ಸಂಜೆ ಗಂಟೆ ವೆಯ್ಟ್ ಮಾಡ್ಬೇಕು ಕುಶಾಲನಗರ. ಮಾಡ್ತೀರಾ?
ಅಯ್ಯಪ್ಪ, ಹಾ ಅಲ್ಲಿ ಬೇಡ, ಹಿಂಗೆ ಹೋಗ್ಬೇಕು.
ಸಂಜೆ ಆದ್ರೆ ಮಂಗಳೂರು ಬೆಳಿಗ್ಗೆ ಮಂಗಳೂರು ಬಿಡ್ತಾರೆ ನಿಮ್ಮನ್ನ ಕರ್ಕೊಂಡೋಗಿ.
ಹಾ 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 ಮಂಗಳೂರು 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 ಇವಾಗ ಈ ಟೈಮಲ್ಲಿ ಸಿಗಲ್ವಾ ಮಂಗಳೂರಿಗೆ?
ಹಾ, ಸಂಜೆ ನೈಟ್ ಬೇಕು. ಈ ಟೈಮಲ್ಲಿ ಅಂದ್ರೆ ನೀವು ಬಸ್ಸಲ್ಲಿ ಹೋಗ್ಬೇಕಷ್ಟೇ. ಲಾರಿಗಳು ಯಾವ ಈ ಟೈಮಲ್ಲಿ ಹೋಗಲ್ಲ. ಗಾಡಿ ಹೀಟ್ ಆಗಿರ್ತದಲ್ಲ, ಬಿಸಿಲಲ್ಲಿ ಗಾಡಿ ಹೋಗಲ್ಲ, ಟೈರ್ ಹೀಟ್ ಆಯ್ತವೆ ಅಂತ
ವಾ ಅಯ್ಯೋ ಗೈಸ್, ಇವರು ಮಂಗಳೂರಿಗೆ ಈಟ್ ಆಗ್ಬಿಟ್ಟಿರ್ತಾವ್ರೆ, ಅದಕ್ಕೆ ಹೋಗಲ್ಲ ಅಂತ ಹೇಳ್ತವ್ರೆ.
ಗಾಡಿ.
ನೋಡ್ಬೇಕು ಅದೇನೈತೆ ಅಂತ.
A few moments later.
Welcome.
ತುಂಬಾ ಆಯ್ತು ಗೈಸ್, ಇವರು ನಮ್ ವಿಡಿಯೋ ನೋಡ್ತಾರಂತೆ.
ಏ ಇರ್ಲಿ.
ಸಿಕ್ಕಾಪಟ್ಟೆ thank you bro, ಇದೇ ತರ ಸಪೋರ್ಟ್ ಮಾಡ್ತೀರಿ.
ಇವ್ರು ಇವ್ರ ಮಮ್ಮಿ ಫ್ಯಾನ್, ನಾನು ಅಳ್ತಾ ಇರ್ತಾರಲ್ಲ ಯಾವಾಗ್ಲೂ.
Thank you thank you ಅಣ್ಣ, ಬರ್ತೀವಿ ನಿಮ್ಗೂ ಬಾಯ್ ಬಾಯ್ ಅಣ್ಣ. ಗೈಸ್ ಇವಾಗ ಕುಶಾಲ್ ನಗರ ಇಲ್ಲಿಂದ ಎಲ್ಲಿಗೆ ಟ್ರಕ್ ಸಿಗ್ತದೆ ಅದತ್ಕ ಹೋಗ್ಬೇಕು. ಇವಾಗ ಟೈಮು ಹತ್ತುವರೆ ಆಗದೆ. ನೋಡವ ಒಂದ್ ಆರು ಏಳು ಗಂಟೆ ಗಂಟೆನೂ ಟ್ರಾವೆಲಿಂಗ್ ಎಲ್ಲ ಇರವ, ಎಲ್ಲಿ ಗಂಟೆ ತಲುಪಿಸುತ್ತೆ ನೋಡವ. ನನ್ನ ಡೆಸ್ಟಿನೇಷನ್ ನಾನು ಎಲ್ಲಿಗೆ ಹೋಯ್ತವ ನಿನ್ನ ವಿಚಾರನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಹೇಳಲ್ಲ ಗೈಸ್. ಗೈಸ್ ಇಲ್ಲಿ ಛೇ ಪಾಪ ನಮ್ಮ ವಯಸ್ಸು, ಅವ್ರ ಪಾಡ್ಗೆ ಅವ್ರ ಬ್ಯಾಗ್ ಹೊತ್ಕೊಂಡು, ನನ್ನ ಕೈಲಿ ಬ್ಯಾಗ್ ಒರೆಸ್ತಾ ಇಲ್ಲ,
ಇಲ್ಲಿ ನಂಗೆ ತೋರ್ಸೋರು ಹೋಯ್ತಿದೆ. You ಬಿಟ್ಟು ಇನ್ನೂ ಬಂದೈತೆ ಕಣ ಇಲ್ಲಿ.
Uh.
ಅವರೇ ಬ್ಯಾಗ್ ಹೊತ್ಕೊಂಡು ಅವರೇ ನಡ್ಕೊ ಹೋಯ್ತವ್ರೆ. ಇವಾಗ ಇಲ್ಲಿಂದ ಅಣ್ಣ ಅಣ್ಣ ಮಂಗಳೂರು ಗೈಸ್ ಹೋಗೋದೇನೋ ನಿಲ್ಸ್ತಿಲ್ಲ ಗೈಸ್, ಒಬ್ರು ನಿಲ್ಸ್ಬಿಟ್ರ ಒಂದ್ ಟ್ರಕ್ಕೆ ನಿಲ್ಸೋದೆ ಗೈಸ್. ಏನ ತುಮಕೂರಲ್ಲಿ ಸ್ಟಾಪ್ ಆಯ್ತಾ? ಪುತ್ತೂರಲ್ಲಿ ಸ್ಟಾಪ್ ಆಯ್ತಾ? ಮಂಗಳೂರು ತನಕನೂ ಹೋಯ್ತೀರಾ?
ಅಂದ್ರೆ ಇದು ಅನ್ಲೋಡ್ ಮಾಡ್ಬೇಕಲ್ಲ, ಅನ್ಲೋಡ್ ಅನ್ಲೋಡ್ ಮಾಡ್ಲಿಕ್ಕೆ.
ಹಾ ಓಕೆ ಓಕೆ ಗೈಸ್, ಮಂಗಳೂರು ತನಕನೂ ಹೋಯ್ತಾರಂತೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮೂರ್ ಜನ ಮಂಗಗಳು ಹತ್ ಕುತ್ಕೊಂಡಿವಿ ಇವಾಗ. Thank you ಅಣ್ಣ ನಿಲ್ಸಿದ್ಕೆ. ಗೈಸ್ ಸುಳ್ಯ ಮಂಗಳೂರು ಸೈಡ್ ಊಟ ಇಲ್ಲಿ ನೋಡಿ.
ನಿಮ್ಗೆ ಆಗಲ್ಲ ಗೊತ್ತು, ಬಟ್ ಅಂದ್ರೆ ನಮಗೆ ಈ ರೈಸ್ ಆಗಲ್ಲ.
ಅನ್ನಗಳು ನೋಡಿ ಎಷ್ಟೆಷ್ಟು ಅಗಲುಗಳೆಲ್ಲ ಎಷ್ಟೆಷ್ಟು ದೊಡ್ಡ ದೊಡ್ಡದೆ. ಮತ್ತೆ ಈ ಮೀನ್ ಮಾತ್ರ ಬೆಂಕಿ ಸಖತ್ತಾಗದೆ ಅನ್ಕೊಳ್ಳಿ. ನಾವು ಎರಡು ಮೀನ್ ಆರ್ಡರ್ ಮಾಡ್ಕೊ ತಿಂತಾವಿ, ಬೆಂಕಿ ಮೀನ್ ಟೇಸ್ಟ್ ಮಾತ್ರ.
A few moments later.
Thank you so much guys. ಇವ್ರು ನಮ್ಮನ್ನ ಪುತ್ತೂರ್ವರೆಗೂ ಡ್ರಾಪ್ ಮಾಡ್ಕೊಟ್ರು ಈ ಅಣ್ಣ. ಇವಾಗ ಪುತ್ತೂರಿಂದ ನೆಕ್ಸ್ಟ್ ಎಲ್ಲಿಗೆ ಡ್ರಾಪ್ ಸಿಗ್ತದೆ ಅಲ್ಲಿಗೆ ಹತ್ತಾಕ ಹೋಯ್ತೀನಿ ಗೈಸ್. ಇವಾಗ ಪುತ್ತೂರಲ್ಲವಿ ಇವಾಗ ಟೈಮು ಐದು ಗಂಟೆ ಮೂವತ್ತೆರಡು ನಿಮಿಷ ಆಗದೆ. ನಾನು ನಮ್ಮ ಬಾಯ್ಸ್ ಜೊತೆಗೆ ನೆಕ್ಸ್ಟ್ ಎಲ್ಲಿಗೆ ಡ್ರಾಪ್ ಸಿಗುತ್ತೆ ನೋಡ್ಬೇಕು. ಪುತ್ತೂರು ಹಿಂಗಿರ್ತದೆ ಗೈಸ್, ನೋಡ್ಕೊಂಬಿಡ್ರಿ. ಆಲ್ರೆಡಿ ಕತ್ಲೆ ಆಗಕ್ ಬತ್ತಾದೆ. ಇವತ್ತು ಎಲ್ಲಿ ಗಂಟೆ ಹೋಗಿ ತಲುಪವೋ ನಿಜವಾಗ್ಲೂ ಗೊತ್ತಿಲ್ಲ ಅನ್ಕೊಳ್ಳಿ ಗೈಸ್. ಈ ರೋಡೇ ನಿಜವಾಗ್ಲೂ ಚೆನ್ನಾಗದೆ, ನಡ್ಕಂಡೆ ಔಟಾಗ್ಬಿಡ್ಬೋದು ಹಂಗದೆ ಅನ್ಕೊಳ್ಳಿ ರೋಡ್ ಮಾತ್ರ. ಅಣ್ಣ ನಿಲ್ಸಣ, ಅಣ್ಣ ಸ್ಟಾಪ್, ಅಣ್ಣ ನಿಲ್ಸಿದ್ರ ಓಡ್ರ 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 ಓಡ್ರಲ್ಲ ನಮ್ಮ ನನ್ನ ಮಕ್ಳ, ಬಾ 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 ಬ್ರಾ. ಸೀರಿಯಸ್ ಆಗ ಅವನು ನಾವು ಮೂರ್ ಜನ ನೋಡ್ಬಿಟ್ಟು ಕಳ್ಳನ ಮಕ್ಳು ಇದ್ದಂಗ ಅವ್ರೆ ಅನ್ಕೊಂಡೆ ನಿಲ್ಸ್ತಂತೆ ಓಡಂತ. ಇದು ಆರ್ ಚಕ್ರದ ಗಾಡಿ, ಟೈರನ್ ಸಮಯ ನಿಲ್ಸೋಣ. ಅಣ್ಣ ಡ್ರಾಪ್ ನಿಲ್ಸಿದ್ರ ಗ್ರೇಸ್ ಓಡ್ರ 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 ನಿಲ್ಸಿದ್ರು ಗೈಸ್. ಅವಣ್ಣ ನಿಲ್ಸಿದ್ರು. ಅಣ್ಣ ನಮಸ್ಕಾರ ಅಣ್ಣ, ಎಲ್ಲಿ ತನಕ ಹೋಯ್ತೀರಾ? ಮಂಗಳೂರು. ಆಯ್ ಬಾಪ, ಮಂಗಳೂರು ಗಂಟೆ ಡ್ರಾಪ್ ಸಿಕ್ತು, ಪುಣ್ಯಾತ್ಮರಂಗೆ ನಿಲ್ಸಿದ್ರು.
A few moments later.
ಸಕ್ಕತ್ತಾಗಿ ಬಿಟ್ಟಿದ್ದೀರ ಅಣ್ಣ ಗಡ್ಡ ನೀವು, ಕ್ರೇಜಿ. ಅಲ್ಲಿ ನೋಡಿ, ಆ ಕೆ ಜಿ ಎಫ್ ಹೀರೋ ಅನ್ಕೊ ಬಿಟ್ಟಿದ್ರು, ಇವಾಗ ಸಾಕ್ಬಿಟ್ರೆ ನಾರ್ಮಲ್ ಆಗ್ಬಿಟ್ಟವ್ರು ಇವಾಗ.
ನೀವು ಕೆ ಜಿ ಎಫ್ ತ್ರೀ ಮಾಡಂಗಿದ್ದೀರಾ ಹೆಂಗೆ?
ಬೆಂಗಳೂರಲ್ಲಿ ಬಂದ್ರು ನಮ್ ಗಡ್ಡ ನೋಡಿದ್ರೆ ನಮ್ ನಮ್ಮ ಹತ್ರ ಯಾರು ಬರಲ್ಲ. ಡ್ರಾಪ್ ಕೇಳ್ಬಿಟ್ಟು ಸ್ವಲ್ಪ ಮುಂದೆ ಹೋದಂಗೆ ಇನ್ನೊಬ್ರು ಡ್ರಾಪ್ ಕೇಳಿದ್ರು ಲೇಡೀಸ್, ದುಡ್ಡು ಕೊಡು ಅಂತ.
ಓಕೆ, ಯಾರು ನಿಮ್ಗೆ?
ನಾನು ನನಗೇನೆ ಒಂದೇ ಹೇಳ್ದೆ, ಅಲ್ಲಿ ಮರ ಕಾಣ್ತಿದೆ ಹೋಗಿ ಗುತ್ತೀನಿ. ಆ ಕಡೆ ಗುದ್ದೋದು ಹೋದ್ರೆ ಇಬ್ರು ತಾಯಿರ್ ಬೈತಾರಲ್ಲ, ಏ ತಾಯಿರೇ ಬೈಯೋದು, ಮತ್ತೆ ಯಾರು ಬೈಯಲ್ಲ.
ಕ್ರೇಜಿ ಅಲ್ವಾ? ಹಾ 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 ಹೌದು, ಅಮ್ಮಂದಿರು ಬೈತಾರೆ.
ಹುಡುಗಿರ್ ಬೈದ್ರು ನಾವು ಇದು ತಲೆ ಕೆಡ್ಸ್ಕೊಳಲ್ಲ.
ಹಾ ನಿಜ ಗೈಸ್, ಹುಡುಗಿರ್ ಬೈದ್ರೆ ಗಡ್ಡ ಬಿಡ್ಸ ಗಡ್ಡ.
ಗಡ್ಡ ಬಿಟ್ಟೋಗ ಬಿಟ್ಟೋಗ ಅಂತ ಹೇಳ್ತಾರೆ.
ಹಾ, ಹುಡುಗಿರ್ ಬೈದ್ರು ನೀನ್ ಏನ್ ಬಿಟ್ಟೋದ್ರೆ ಬಿಟ್ಟೋಗು ಅಂತ ಗಡ್ಡ ಮಾತ್ರ ತೆಗಿಯಕ್ ಹೋಗಲ್ಲ. ಅಮ್ಮಂದಿರ್ ಏನಾದ್ರು ಬೈದ್ರೆ ಗಡ್ಡ ತೆಗೆದ್ಬಿಡ್ತಾರೆ. ಏನಂತೀರ ಅವ್ರ?
ಹಾ, ಅದು ಅದು ನಿಜ.
ಅಷ್ಟೇ.
ಅಮ್ಮಂದ್ರಿಗೆ ಯಾಕಂದ್ರೆ ನಾಲ್ಕು ಜನ ಹಿಂದ್ಗಡೆ ಇರೋ ಆಂಟಿರ್ ಬೈತಿರ್ತಾರಲ್ಲ, ಮಗ ನೋಡಿ ಹೆಂಗಿದೆ ನೋಡು, ಗುಜ್ರಿ ಆರ್ಸೋರ್ ತರ ಇದ್ದಾನೆ, ಹಂಗೆ ಹಿಂಗೆ ಅಂತ.
ಸಿಗದ. Thank you so much guys. ಇವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು ನಮ್ಗೆ, ಮಂಗಳೂರು ಮಧ್ಯದಲ್ಲಿ ನಿಲ್ಸ್ಬಿಟ್ಟು. ಖುಷಿ ಆಯ್ತು ಬ್ರೋ, thank you. ತುಂಬಾ thanks bro, ತುಂಬಾ ಚೆನ್ನಾಗಿ ಮಾತಾಡಿದ್ರಿ.
ಸರಿ, thank you so much. ಸಿಗೋಣ ಗುರು. ಅದೇ ಸಿಗ್ಲಿ, ಒಳ್ಳೇದಾಗ್ಲಿ ಎಲ್ಲರೂ.
ಸಿಗದ ಬ್ರೋ, ಸಿಕ್ಕಾಪಟ್ಟೆ ಕಾಮಿಡಿಯಾಗಿ ಮಾತಾಡ್ಕೊ ಬಂದೆ ಗೈಸ್.
ಅದೇ ಎಲ್ಲರ ಜೀವನ.
ನಮ್ ವೈಬ್ಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮ್ಯಾಚ್ ಐತಾರೆ ಇಬ್ರು.
ಹಾ ಸರಿ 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 ಮಾ, ಸಿಗೋಣ.
ಓಕೆ ಬ್ರೋ, ಬರ್ತೀವಿ ಮತ್ತೆ ಸಿಗದ, ವಿಡಿಯೋಸ್ ನೋಡ್ತೀರಿ.
ಬಾಯ್ ಬಾಯ್ ಬಾಯ್.
ಗೈಸ್ ನೈಟ್ ಆಗದೆ, ನೈಟ್ ಟೈಮಲ್ಲಿ ಗಾಡಿ ತಡಿತಾವಿ, ನೋಡೋದ ನಿಲ್ಸ್ತಾರೆ ಯಾರು ಅಂತ. ಅಣ್ಣ ಸ್ಟಾಪ್, ಲಾರಿ ಅಣ್ಣ. ಗೈಸ್ ಏ ಬ್ರೋ, ಇದೇ ಬೆಸ್ಟ್ ಪ್ಲೇಸ್, ಯಾಕಂದ್ರೆ ಇಲ್ಲಿ ಸೈಡ್ ಹಾಕಕ್ ಜಾಗ ಅದೇ ರೀ. ಅಣ್ಣ ಸ್ಟಾಪ್. ಗೈಸ್ ಬಸ್ ಅವ್ರು ನಿಲ್ಸ್ತವ್ರೆ, ಬೇರೆಯವ್ರು ನಿಲ್ಸೋದು.
Uh. A few moments later.
ನಿಲ್ಸಲ್ಲ ಸುಮ್ನೆ, ಎಷ್ಟು ಕಾಲ್ ಗಂಟೆಯಿಂದ ತಡೀತಾವನಿ, ಒಂದು ನಿಲ್ಸ್ತಿಲ್ಲ. ವೇಸ್ಟ್ ಅನ್ಸುತ್ತೆ ಈ ನೈಟಲ್ಲಿ ತಡಿಯೋದು. ಗೈಸ್ ಯಾರೋ ಒಬ್ರು ನಿಲ್ಸ್ಲಿಲ್ಲ, ಹೊಂಟೋದ್ರ? ನಿಲ್ಸಿದ್ರ? ಹೇ ನಿಲ್ಸಿದ್ರು, ನಿಲ್ಸಿದ್ರಪ್ಪ. ಆ ಓಡ್ರಲ್ಲ, ನಿಲ್ಸಿದ್ರು ಅನ್ಸುತ್ತಾರ. ಹಾ ಅಣ್ಣ ಎಲ್ಲಿವರೆಗೂ ಹೋಗಿದ್ದೀರಾ? ಪಣಂದೂರು ಯಾವ್ದು ಮರವಂತೆ ಬೀಸಾ? ಎಷ್ಟ್ ಕಿಲೋಮೀಟರ್ ಇದ್ದೀರಾ? ಎಷ್ಟ? ಎರಡ್ ಒಂದೇ ಕಿಲೋಮೀಟರ್ ಅಷ್ಟೇ ಹೋಗೋದು. ಆ ಕಡೆ ಏನಾದ್ರು ಬೇರೆ ಯಾವ್ದಾದ್ರು ಲಾರಿಗಳು ತಡ್ಕೊಡ್ತೀರಾ ನಮ್ಗೆ? ನಾವು ಮರವಂತೆ ಬೀಸ್ಕೋಬೇಕು.
ಇವ ಯಾರೇ?
ಸರಿ ಅಣ್ಣ, ಹೋಗಿ. Thank you ಅಣ್ಣ. ಗೈಸ್ ಇವ್ರ ಪಾಪ ನಿಲ್ಸಿದ್ರು, ಎರಡೇ ಕಿಲೋಮೀಟರ್ ಅಂತೆ ಹೋಗೋದು ಬರೀ. ಅಣ್ಣ ಸಾಕು ಅನ್ಸುತ್ತೆ ನಂಗೆ ಯಾಕೋ, ಸುಮ್ನೆ ಇಲ್ಲೇ ರೂಮ್ ಮಾಡ್ಕೊ ಉಳ್ಕೊಬಿಡವ.
ಏನ್ ಸಾಕು? ಹ್ಞೂ, ಒಳ್ಳೆ ಕೆಲಸ ಅದೇ ವಾರ, ಅದೇ ಒಳ್ಳೆ ಕೆಲಸ.
ಹಾ
ಯಾಕಂದ್ರೆ ನೈಟು ಒಬ್ರು ಬೇರೆ ನಿಲ್ಸಲ್ಲ.
ಯಾರು ನಿಲ್ಸ್ತಾನೂ ಇಲ್ಲ, ವೇಸ್ಟ್ ಸುಮ್ನೆ ಪಾಪ. ಗೈಸ್ ಇಲ್ಲೇ ಎಲ್ಲಾರು ರೂಮಲ್ಲಿ ಉಳ್ಕೊಬಿಡ್ತೀವಿ. ಏನಂತ ಯಾರ?
ಅವ್ನು ಹೇಳಿಲ್ವ ನಿಮ್ ಡ್ರೈವರ್ ಹೇಳಿಲ್ವಾ ಬ್ರೋ ನಿಲ್ಸಲ್ಲ ಬ್ರೋ ಅಂತ?
ಹಾ ಗೈಸ್, ಇಲ್ಲೇ ಉಳ್ಕೊಬಿಡ್ತೀವಿ ತಾಯಿ.
A few moments later.
Bro, ಎದಳಿ bro.
ಯಾರೇ ಅದು? ಏ, ಸೈಲೆಂಟ್.
ಸಂಜು ಬ್ರೋ.
ತಲೆಗಡ ಇದೆಕ್ಲಾ?
ಬ್ರೋ, ಮನೇಲೆ ಮನೇಲೆ ಮಲ್ಕೊಡ್ಬೇ ಬ್ರೋ. ಇದಳೆ ಮಿಲೈ ಕಿತ್ತೋದೊಳೆ ಮಲ್ಕಲಕ್ಕೆ ಯಾಕೆ ಎಲ್ಲಿ ಗಂಟೆ ಬಂದ್ರಿ ಇಬ್ರುವೆ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.